Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಗುರುವಾರ, ಸಮಯ ಗಂಟೆ 11:45. ಬೆಳಗ್ಗೆ ಬ್ಲಾಗ್ ಶುರು ಮಾಡಲಿಲ್ಲ, ಈಗ ಮಧ್ಯಾಹ್ನ ಆಗುವಾಗ ಬ್ಲಾಗ್ ಶುರು ಮಾಡಿದ್ದೇನೆ. ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡಿದೆ. ರೊಟ್ಟಿಗೆ ಆಲೂಗಡ್ಡೆ ಮತ್ತು ಟೊಮೆಟೊ ಸಾರು ಮಾಡಿದೆ, ಸಾಂಬಾರು ಮಾಡಿದೆ. ಇನ್ನು ಬೆಂಡೆಕಾಯಿ ಪಲ್ಯ ಮಾಡುವ, ಅಡುಗೆ ಕೋಣೆಗೆ ಹೋಗುವ. ಹಾಗೆ ಬೆಳಗಿನ ಕೆಲಸ ಎಲ್ಲ ಆಯಿತು, ಬಟ್ಟೆ ಒಗೆಯುದು ಮತ್ತು ಗುಡಿಸುವುದು, ಪಾತ್ರೆ ತೊಳೆಯುವುದೆಲ್ಲ ಆಯಿತು. ಇನ್ನೊಂದು ಪಲ್ಯ ಮಾಡುವಂತ ಅಡುಗೆ ಕೋಣೆಗೆ ಹೋಗುವ. ಪಲ್ಯ ಮಾಡುವ ಅಂದರೆ ನಮ್ಮ ಮನೆಯ ಅಲ್ಲಿ ಆದಂಥ ಬೆಂಡೆಕಾಯಿ, ಮನೆಯಲ್ಲ ತೋಟದಲ್ಲಿ ಆದಂಥ, ನಮ್ಮ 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 ಹಿತ್ತಲಲ್ಲಿ ಆದಂಥ ಬೆಂಡೆಕಾಯಿ, ಹಾಗೆ ಅದನ್ನು ಮಾಡುವ ಪಲ್ಯ. ಮತ್ತೇನಂದರೆ ಒಂದು ಕೇಕ್ ಮಾಡುವ, rava cake ಮಾಡುವ ಅಂತಿದ್ದೇನೆ. ಹಾಗೆ ಮತ್ತೆ ಎಂತಂದರೆ ತುಂಬ ಶೆಕೆ ಬೆವರ್ತಾ ಇರ್ತದೆ, ಎಷ್ಟೊತ್ತಿಗೂ ಬೆವರದೊಂದೇ. ಹಾಗೆ ನೋಡಿ ಬೆಂಡೆಕಾಯಿ, ಇಲ್ಲಿ ನೋಡಿ ಬೆಂಡೆಕಾಯಿ ಇಷ್ಟ ಆಗಿದೆ. ನಾವು ನೆಟ್ಟದಲ್ಲ, ಅದುವೇ ಬಿದ್ದು ಹುಟ್ಟಿದ ಗಿಡ, ಕಳೆದ ಸಲ ನೆಟ್ಟಿದ್ದೆವು. ಅದರಿಂದಲೇ ನಾನು ಎಂತ ಮುರುಂಟು ಇರ್ತದಲ್ಲ, ಬೆಂಡಾಗಿರ್ತದೆ ನೋಡಿ, ಅದರದ್ದೇ ಬೀಜವನ್ನೆಲ್ಲ ಅಲ್ಲಿ ನಾನು ಹಾಕಿದೆ. ಅದಕ್ಕೆ ಗಿಡ ಬೇರೆ ಗಿಡಕ್ಕಿತ್ತು, ಅದು ನೀರು ಹಾಕುವಾಗ ಈ ಗಿಡ ಕೂಡ ಹುಟ್ಟಿ ಬಂತು. ಹಾಗೆ ಮುರುಂಟಲ್ಲಿ ಮುರುಂಟೇ ಆಗಲಿಲ್ಲ ನೋಡಿ, ಎಲ್ಲ ಸ್ಟ್ರೈಟೇ ಉಂಟು, ಎಲ್ಲ ಸರ್ತ ಸರ್ತದ ಬೆಂಡೆಕಾಯಿ ಆಗಿದೆ, ಒಳ್ಳೆಯದು. ಇದನ್ನೊಂದು ಪಲ್ಯ ಮಾಡ್ತೇನೆ, ಕಾಯಿಮೆಣಸು ಹಾಕಿ ಪಲ್ಯ ಮಾಡುವಂತ. ಕಾಯಿಮೆಣಸು ಹೆಲ್ತಿಗೆ ಒಳ್ಳೇದಲ್ಲ, ಹೌದು, ನಾವು ಕಾಯಿಮೆಣಸು ಸ್ವಲ್ಪ ಕಡಿಮೆ ಉಪಯೋಗಿಸುವುದು, ಇದಕ್ಕೊಂದು ಹಾಕುವಂತಿದ್ದೇನೆ. ಇನ್ನು ಮಾಡುವ. ನಾವೀಗ rava cake ಮಾಡುವ, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ನೋಡುವ ಹೇಗಾಗ್ತದೆ ಅಂತ. ಯಾಕಂದ್ರೆ ಒಂದು ರೆಸಿಪಿ ಮಾಡಬೇಕಾದ್ರೆ ನಾನೊಂದ್ಸಲಿ ಫಸ್ಟಿಗೆ ಟ್ರೈ ಮಾಡಿ ಮಾಡುದು. ಇವತ್ತು ನೋಡುವ ಬ್ಲಾಗಲ್ಲಿ ಹೇಗೆ ಆಗ್ತದೆ ನೋಡುವ, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ಬನ್ನಿ ಮಾಡುವ. ಇದರಲ್ಲಿ ಒಂದು ಕಪ್ಪು ಬಾಂಬೆ ರವೆ ಹಾಕ್ತಾ ಇದ್ದೇನೆ, ಏಲಕ್ಕಿ ಒಂದು 2 ಏಲಕ್ಕಿ ಹಾಕ್ತಾ ಇದ್ದೇನೆ.
ಇಲ್ಲಿ 1/4 ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೇನೆ. 1/4 ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡ್ರು. ಜರಡಿ ಇಟ್ಕೊಳ್ಳುವ. ಇಲ್ಲಿ ನೋಡಿ, ಈ ಹಾಲಿನ ಪ್ಯಾಕೆಟ್ ನೋಡಿ, ಇಷ್ಟು ಸಣ್ಣ ಪ್ಯಾಕೆಟ್ ಉಂಟಲ್ಲ, ಇದನ್ನು 3 ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿಗ 2 ಪ್ಯಾಕೆಟ್ ಪೌಡ್ರನ್ನು ಕೂಡ ಹಾಕಿದೆ. ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ, ಅಂತೆ ಮಿಕ್ಸ್ ಮಾಡಿಕೊಳ್ಳುವ, ಏನು ಸೇರ್ಲಿಲ್ಲ, ಇದು ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಇಲ್ಲಿ ನಾವು ಸಕ್ಕರೆ ತಕೊಂಡ ಕಪ್ಪಲ್ಲಿ 1 ಕಪ್ಪಿನಷ್ಟು ಹಾಲನ್ನು ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಮ್ಮೆಗೆ ಹಾಕಿಕೊಳ್ಳೋದು ಬೇಡ, ನಮ್ಗೆ ಇಲ್ಲಿ 2 ಕಪ್ ಹಾಲು ಬೇಕಾಗ್ತದೆ. ಈಗ 1 ಕಪ್ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇಲ್ಲಿಗ ಇನ್ನೊಂದು ಅರ್ಧ ಕಪ್ ಹಾಲನ್ನು ಹಾಕ್ತಾ ಇದ್ದೇನೆ. ಒಮ್ಮೆ ಮಿಕ್ಸ್ ಮಾಡುವ. ಒಂದೇ ಡೈರೆಕ್ಷನ್ಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಈಗ ಇದಕ್ಕೆ ಅರ್ಧ ಕಪ್ಪು ಎಣ್ಣೆ ಮತ್ತು ತುಪ್ಪವನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಹಾಕಿಕೊಳ್ಳೋದು ಬೇಡ, ನಮ್ಮ ರಿಫೈನ್ಡ್ ಆಯಿಲ್ ಯಾವುದು ಕೂಡ ಹಾಕಿಕೊಳ್ಬೋದು. ತೆಂಗಿನೆಣ್ಣೆ ಮಾತ್ರ ಹಾಕಿಕೊಳ್ಳೋದು ಬೇಡ. ಖಾಲಿ ತುಪ್ಪವನ್ನು ಕೂಡ ಹಾಕಿಕೊಳ್ಬೋದು, ಇಲ್ಲ ಬೆಣ್ಣೆಯನ್ನು ಕರಗಿಸಿ ಕೂಡ ಹಾಕಿಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡುವ. 1 ಟೀ ಸ್ಪೂನ್ ಅಷ್ಟು ವೆನಿಲಾ ಎಸೆನ್ಸ್ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದೇ ಡೈರೆಕ್ಷನ್ಗೆ ಮಿಕ್ಸ್ ಮಾಡಿದ್ರೆ ಆಯ್ತು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇಲ್ಲಿ ಒಂದು ಚಿಟಿಕಿ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ, ಚೂರೇ ಚೂರು ಸಾಕು. ಒಮ್ಮೆ ಮಿಕ್ಸ್ ಮಾಡುವ. ಈಗ ಇಲ್ಲಿ ನೋಡಿ, ಒಂದು ಈ ಮೌಲ್ಡಿಗೆ, ಈ ತರದ ಮೌಲ್ಡಿಗೆ ಸ್ವಲ್ಪ ಬೆಣ್ಣೆ ತುಪ್ಪ ಸವರಿದ್ದೇನೆ. ಅದಕ್ಕೊಂದು ಸ್ವಲ್ಪ ಮೈದಾ ಹಾಕುವ. ಮೈದಾ ಹಾಕಿಕೊಂಡು ಫುಲ್ಲು ಡಸ್ಟ್ ಮಾಡಿದ್ರೆ ಆಯ್ತು. ಅಂದ್ರೆ ನಮಗೆ ಹಿಟ್ಟು ಅಂಟಿಕೊಳ್ಬಾರ್ದು ಅದಕ್ಕೆ. ಮೌಲ್ಡಿಗೀಗ ನಾವು ಕಲಸಿಟ್ಟ ಬ್ಯಾಟರ್ ಅನ್ನು ಹಾಕಿಕೊಳ್ಳುವ. ನೋಡಿ, ಬ್ಯಾಟರ್ ಈ ಹದದಲ್ಲಿ ಉಂಟು. ನಂಗೆ ಬ್ಯಾಟರ್ ನೋಡೋಕೆ ಸ್ವಲ್ಪ ತೆಳ್ಳಗೆ ಅಂತ ಅನಿಸ್ತಾ ಉಂಟು, ನೋಡುವ ಹೇಗಾಗ್ತದೆ ಅಂತ. ಮತ್ತೆ ಕುಕ್ಕರ್ ಸಹ ಇಟ್ಟಿದ್ದೇನೆ, ಒಳ್ಳೆ ಬಿಸಿಯಾಗಿದೆ. ಇವಾಗ ಇದನ್ನು ಇಡುವ.
ನೋಡಿ, ಈ ರೀತಿ ಇಟ್ಟಿದ್ದೇನೆ. ಮೌಲ್ಡ್ ಈ ಕುಕ್ಕರಿಗೆ ಟಚ್ ಆಗಬಾರ್ದು, ಆ ರೀತಿ ಉಂಟು ನೋಡಿ. ಹಾಕಿದ್ದೇನೆ ಅಲ್ಲ, ನೋಡ ಒಂದು 45 ನಿಮಿಷ ಕಾಯುವ, ಹೇಗಾಗ್ತದೆ ನೋಡ. ನನಗೆ rava cake ಇದ್ದು ಬ್ಯಾಟರ್ ನೋಡೋಕೆ ಸ್ವಲ್ಪ ತೆಳ್ಳಗಾಯ್ತು ಅಂತ ಅನಿಸ್ತಾ ಉಂಟು. ಹಾಲು 1.5 ಕಪ್ಪೆ ಹಾಕಿದ್ದು. ರವೆ ಬೇಯಲಿಕ್ಕೆ ಟೈಮ್ ಬೇಕಲ್ಲ, 1 ಕಪ್ ರವೆಗೆ 2 ಕಪ್ ನೀರು ಬೇಕಲ್ಲ. ಈಗ ಮತ್ತೆ ಎಣ್ಣೆಲ್ಲ ಹಾಕಿದ ಕಾರಣ 1.5 ಕಪ್ ಅಷ್ಟು ತೆಳ್ಳಗಿದ್ರೆ ಪರವಾಗಿಲ್ಲ, ಬೇಯಬಹುದು, ಬೇಯಲಿಕ್ಕೆ ಟೈಮ್ ಬೇಕು. ಮೈದಾಕಂದ್ರೆ ಪರವಾಗಿಲ್ಲ, ರವೆಗೆ ಬೇಯಬೇಕಲ್ಲ. ಹಾಗೆ ನೋಡಿ ಎಂತ ಆಗ್ತದೆ ನೋಡುವ. ಓ, ಅಂಟುದಿಲ್ಲ, ಅಂಟುದಿಲ್ಲ, ಆಗಿದೆ ಇದು. ಪುನಃ ಮುಚ್ಚಳ ಹಾಕಿ ಇಡ್ತೇನೆ. ಸ್ಟವ್ ಆಫ್ ಮಾಡ್ತೇನೆ. ಸ್ಟವ್ ಆಫ್ ಮಾಡಿ ಕೂಡಲೇ ನಾನು ಮುಚ್ಚಳ ತೆಗೆಯುವುದಿಲ್ಲ, ಒಂದು ಸ್ವಲ್ಪ ಹೊತ್ತು 10 ನಿಮಿಷ ಹಾಗೆ ಇರಲಿ, ತಣ್ಣಗಾಗಲಿ. ಆನಂತರ ಹೊರಗೆ ತೆಗೆಯುವ. ತಣ್ಣಗೆ, ಪೂರ್ತಿ ತಣ್ಣಗಲ್ಲ, ಸ್ವಲ್ಪ 10 ನಿಮಿಷ ಬಿಟ್ಟ ನಂತರ ನಾವು ಕುಕ್ಕರಿಂದ ಕೇಕ್ ಮೌಲ್ಡನ್ನು ತೆಗೆಯುವ. ಕೈ ಹೀಗೆ ಬಿಡುವ. ಸ್ನೇಹಿತರೆ, ಈ ಕೇಕ್ ನಾನು ಫಸ್ಟ್ ಟೈಮ್ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಮತ್ತು ಬ್ಯಾಟರ್ ಅಷ್ಟು ತೆಳ್ಳಗಿದ್ದರೂ ನಮಗಿಲ್ಲೇ ಕೇಕು ಏನೂ ಆಗಲಿಲ್ಲ, ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇವಾಗ ನಾವು ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೇವೆ. ಮಧ್ಯಾಹ್ನ ಊಟಕ್ಕೆ ನಾನು ಎಂತ ನಮ್ಮದು ಕುಚ್ಚಲಕ್ಕಿ ಅನ್ನ, ಹಾಗೆ ಆಲೂಗಡ್ಡೆ ಮತ್ತು ಟೊಮೆಟೊ ಎಲ್ಲ ಹಾಕಿ ಸಾರು ಮಾಡಿದ್ದು. ಹಾಗೆ ಅನ್ನವೆಲ್ಲ ಲಾಸ್ಟ್ ಉಳಿದ ನಂತರ ನಾನು ಸ್ವಲ್ಪ ಕುಕ್ಕರಲ್ಲಿ ಬಾಕಿ ಇರುತ್ತೆ ಅದನ್ನೆಲ್ಲ ಪೂಜೆ ಹಾಕಿಕೊಳ್ಳೋದು. ಹಾಗೆ ಇಲ್ಲಿ ಬಟಾಟೆ ಟೊಮೆಟೊ ಎಲ್ಲ ಹಾಕಿ ಒಂದು ಸಾಂಬಾರು ಮಾಡಿದ್ದೇನೆ. ಮತ್ತು ಅಂತಂದರೆ ಇದು ಬೆಂಡೆಕಾಯಿ ಪಲ್ಯ. ಹಾಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನೀವು ಕೂಡ ಒಂದ್ಸಲ ಈ ರವಾ ಕೇಕನ್ನು ಟ್ರೈ ಮಾಡಿ. ಹಾಗೆ ಬ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಹಾಗೆ ಸ್ವಲ್ಪ ಮೊಸರೆಲ್ಲ ಜಾಸ್ತಿ ಉಳಿದ್ರೆ ಉಂಟಲ್ಲ, ಸ್ವಲ್ಪ ಮೊಸರಿಗೆ ಸಕ್ಕರೆ ಹಾಕಿ ಎಲ್ಲ ತಿಂದರೆ ಒಳ್ಳೆಯದಾಗ್ತದೆ, ಸ್ವಲ್ಪ ಬಾಡಿಗೆ ಕೂಡ ತಂಪಾಗ್ತದೆ. ಹಾಗೆ ಹಾಗೆ ಸ್ವಲ್ಪ ಮೊಸರಿಗೆ ಸಕ್ಕರೆ ಹಾಕಿ ನಾವಿಬ್ಬರು ತಿಂತಾ ಇದ್ದೇವೆ. ಹಾಗೆ ಹಾಗೆ ಈ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದು ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್ ಬಾಯ್.